ರೇಣುಕಾಸ್ವಾಮಿ ಕೊಲೆಯ ರಣರೋಚಕ ಸ್ಟೋರಿ ಇದು. ಅಶ್ಲೀಲ ಮೆಸೇಜ್ನಿಂದ ರೇಣುಕಾಸ್ವಾಮಿಯ ಕೊಲೆವರೆಗಿನ ಕಂಪ್ಲೀಟ್ ಡೀಟೇಲ್ಸ್ ಇದೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಜೀವವನ್ನ ತೆಗೆದಿದ್ ಹೇಗೆ darshan ಗ್ಯಾಂಗ್? ಮೊಬೈಲ್ನಲ್ಲಿ ಟ್ರ್ಯಾಪ್ ಮಾಡಿ ಆಟೋದಲ್ಲಿ ಕಿಡ್ನಾಪ್, ಇನ್ನು ಶೆಡ್ನಲ್ಲಿ ಮರ್ಡರ್ ಆಗಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ರೇಣುಕಾಸ್ವಾಮಿಯ ಮರ್ಡರ್ ಮಿಸ್ಟರಿಯ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಸೀನ್ ಬೈ ಸೀನ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ, ಗಮನಿಸ್ತಾ ಹೋಗೋಣ. Renukaswamy murder mystery scene one. Pavithra Gowda ಇನ್ಸ್ಟಾಗ್ರಾಂಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್. ಅಶ್ಲೀಲ ಮೆಸೇಜ್ ಫೋಟೋ ಕಳಿಸಿದ ದಿನದಿಂದಲೇ ಶುರು ಕಂಟಕ. ಗೌತಮ್ ಕೆಎಸ್ ಎನ್ನೋ ಹೆಸರಿನಿಂದ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಿಂದ ಪವಿತ್ರಾಗೆ Renukaswamy message. Wow, superb beauty, hot and sexy figure ನೀನು ಎಂದು ಮೆಸೇಜ್. ನಗ್ನ ಫೋಟೋ, ಮರ್ಮಾಂಗದ ಫೋಟೋ, ಅಶ್ಲೀಲ ಮೆಸೇಜ್ ಕಳಿಸಿದ್ದ. ಆತನ ಪತ್ತೆಗೆ ತನ್ನ ಆಪ್ತ ಪವನ್ಗೆ ವಿಷಯ ತಿಳಿಸಿದ್ದ ಪವಿತ್ರ ಗೌಡ. ಜೂನ್ ಮೂರರಂದು ರೇಣುಕಾಸ್ವಾಮಿಗೆ ಪವನ್ ನಂಬರ್ ಕಳಿಸಿದ್ದ ಪವಿತ್ರ. ಅವನು ಕಾಲ್ ಮಾಡಿದಾಗ ಐದು ನಿಮಿಷ ಅವನ ಜೊತೆ ಮಾತನಾಡಿದ್ದ ಪವಿತ್ರ. ಅಶ್ಲೀಲವಾಗಿ ಮಾತನಾಡಿ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸಿದ್ದ ರೇಣುಕಾಸ್ವಾಮಿ. ಬಳಿಕ ಆತನ ಪತ್ತೆಗೆ ಚಿತ್ರದುರ್ಗದ ರಾಘವೇಂದ್ರಗೆ ತಿಳಿಸಿದ್ದ Darshan. Renukaswamy murder mystery scene two. ಎಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಕಿಡ್ನಾಪ್. ಬೆಳಿಗ್ಗೆ ಒಂಬತ್ತು ಹದಿನಾಲ್ಕರಿಂದ ಒಂಬತ್ತು ಮೂವತ್ತೈದರ ಸಮಯದಲ್ಲಿ ಆಟೋದಲ್ಲಿ ಕಿಡ್ನಾಪ್. ರಾಘವೇಂದ್ರ, ಜಗದೀಶ್, ಅನುಕುಮಾರ್ ರಿಂದ ಅಪಹರಣ. ಆಟೋದಲ್ಲಿ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದ್ದ ಗ್ಯಾಂಗ್. ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿದ್ರು.
ಬಳಿಕ ಆತನ ಫೋಟೋ ತೆಗೆದು darshanಗೆ ಕಳಿಸಿದ್ರು. ಈ ವೇಳೆ ಸ್ಟೋನಿ ಬ್ರೂಕ್ ಪಬ್ನಲ್ಲಿದ್ದ darshan ಪ್ರದೋಷ್ ಪವಿತ್ರ ಜೊತೆ ಶೆಡ್ಗೆ darshan ಎಂಟ್ರಿ. ರೇಣುಕಾ ಸ್ವಾಮಿಗೆ ಒದ್ದು ಮರದ ಕೊಂಬೆಯಲ್ಲಿ ಥಳಿಸಿದ್ದ darshan, ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದ ಪವಿತ್ರ ಗೌಡ. ಬಳಿಕ ಅಲ್ಲಿಂದ ಪವಿತ್ರಾಳನ್ನು ಕಳುಹಿಸಿ ತಾನೂ ಹೊರಟ darshan. Darshan ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಜೊತೆ ಸಂಭಾಷಣೆಯನ್ನ ಮಾಡಿ ಈಕೆಯನ್ನ ಮೈಂಟೈನ್ ಮಾಡ್ಲಿಕ್ಕೆ ಆಗುತ್ತಾ ಈ ರೀತಿಯಾಗಿ ಹಲವು ಪ್ರಶ್ನೆಗಳನ್ನ ಕೇಳಿ ಪವಿತ್ರ ಗೌಡ ಜೊತೆ ಆ ಒಂದು ಶೆಡ್ಡಿನ ಘಟನಾ ಸ್ಥಳದಿಂದ ಮನೆಗೆ ತೆರಳುತ್ತಾರೆ. ಮುಂದೆ ಏನಾಗುತ್ತೆ ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. Renukaswamy murder mystery scene three. Darshan ತೆರಳಿದ ಬಳಿಕ ರೇಣುಕಾಸ್ವಾಮಿಗೆ ರಣರಣ ಹಿಂಸೆ. ಮಗ್ಗರ್ನಿಂದ ಕರೆಂಟ್ ಶಾಕ್ ನೀಡಿದ್ದ ಧನರಾಜ್. ರೇಣುಕಾ ಸ್ವಾಮಿಯನ್ನ ಎತ್ತಿ ಕುಕ್ಕಿದ್ದ ನಂದೀಶ್. ಚಿತ್ರಹಿಂಸೆ ತಾಳಲಾರದೆ ಪ್ರಾಣ ಬಿಟ್ಟ ರೇಣುಕಾಸ್ವಾಮಿ. ಸಂಜೆ ಏಳು ಮೂವತ್ತರ ವೇಳೆಗೆ ರೇಣುಕಾಸ್ವಾಮಿಯ ಸಾವಿನ ಬಗ್ಗೆ darshanಗೆ ಮಾಹಿತಿ. ಎಲ್ಲವನ್ನ ಮುಚ್ಚಿ ಹಾಕಲು ಮೂವತ್ತು ಲಕ್ಷ ಕೊಟ್ಟು ಕಳುಹಿಸಿದ್ದ darshan. ಬಳಿಕ ಶೂಟಿಂಗ್ಗಾಗಿ ಮೈಸೂರಿಗೆ ತೆರಳಿದ್ದ ನಟ darshan. ನಾವೇ ಯಾರನ್ನಾದರೂ ಫಿಕ್ಸ್ ಮಾಡ್ತೇವೆಂದು ಹೇಳಿದ್ದ ಗ್ಯಾಂಗ್. ರೇಣುಕಾಸ್ವಾಮಿ ಶವವನ್ನ ಸುಮ್ಮನಹಳ್ಳಿಯ ಬಳಿಯ ಬೋರಿಗೆ ಡಂಪ್. ಬಳಿಕ ಹಣಕಾಸು ವಿಷಯಕ್ಕೆ ಕೊಲೆಯಾಯ್ತು ಎಂದು ಪೊಲೀಸರಿಗೆ ಶರಣು. ನೋಡಿದ್ರಲ್ಲ ಯಾವ ರೀತಿಯಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಮೊಬೈಲ್ ಅಲ್ಲಿ ಟ್ರ್ಯಾಪ್ ಮಾಡಿ ಆಟೋದಲ್ಲಿ ಆತನನ್ನ ಕಿಡ್ನಾಪ್ ಮಾಡಿ ಬೆಂಗಳೂರಿನ ಶೆಡ್ನಲ್ಲಿ ಚಿತ್ರ ಹಿಂಸೆಯನ್ನ ಕೊಟ್ಟು ಭೀಕರವಾಗಿ, ಬೀಭತ್ಸವಾಗಿ, ಇನ್ನೂ ಭಯಾನಕವಾಗಿ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಲಾಗಿದೆ ಅಂತ. ಒಟ್ಟಲ್ಲಿ ಈ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿ ಪವಿತ್ರ ಗೌಡ ಇದ್ರೆ ಇನ್ನು ನಟ darshan ಎ ಟು ಆರೋಪಿಯಾಗಿದ್ದಾರೆ. ಈ ಪ್ರಕರಣದ ಚಾರ್ಜ್ ಶೀಟ್ ಈಗಾಗಲೇ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಮುಂದೆ ಈ ಪ್ರಕರಣ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕು.